Hi friends, welcome to unboxing Kannada. ನಾನು ಇವತ್ತು ಬಂದಿರುವಂಥದ್ದು Kadaba ತಾಲೂಕಿನ noojibalthila ಗ್ರಾಮದ ಮರಿಯಾಲಯಂ ಕಾನ್ವೆಂಟ್ noojibalthila ಅಂತ ಹೇಳುವಂಥ ಒಂದು ಪ್ಲೇಸ್ಗೆ ಆಯ್ತಾ. ಇವತ್ತು ನಮ್ಮ JCI Kadaba Kadamba ಘಟಕದ ಏನು ಸಪ್ತಾಹದ ಒಂದು ಕಾರ್ಯಕ್ರಮ, ಅಂದರೆ ಪ್ರತಿಯೊಂದು JC ಘಟಕದಲ್ಲಿ ವರ್ಷದ ಕೊನೆಯ ಕಾರ್ಯಕ್ರಮ ಅಂತ ಹೇಳ್ತೇವೆ ನಾವು. ಸಪ್ತಾಹ ಅಂತ ಹೇಳುವಂಥದ್ದು ಪ್ರತಿಯೊಂದು ಘಟಕದಲ್ಲಿ ನಡೆಯುವಂಥದ್ದು. ಇವತ್ತು ನಮ್ಮ JCI Kadaba Kadamba ಘಟಕದಲ್ಲಿ ನಡೆಯುವಂತಹ JC ಸಪ್ತಾಹದ ಮೊದಲನೇ ಕಾರ್ಯಕ್ರಮ ಆಯ್ತು ಇವತ್ತು. ಒಂದು ವೃದ್ಧಾಶ್ರಮದಲ್ಲಿ ಸಂತಸದ ಸಮಯ ಅಂತ ಹೇಳುವಂಥ ಒಂದು ಕಾರ್ಯಕ್ರಮಕ್ಕಾಗಿ ನಾವು ಇವತ್ತು ಸೇರ್ಕೊಂಡಿದ್ದೇವೆ. ಈ ಒಂದು ವೃದ್ಧಾಶ್ರಮ ಅಂತ ಹೇಳುವಂಥದ್ದು ಕಳೆದ ಹಲವಾರು ವರ್ಷಗಳಿಂದ ಇಲ್ಲಿ ಅನಾಥರಿಗೆ, ನಿರ್ಗತಿಕರಿಗೆ ಒಂದು ಆಶ್ರಯ ತಾಣವಾಗಿರುವಂತಹ ಒಂದು ವೃದ್ಧಾಶ್ರಮ ಐತೆ ಇದು. ಈ ಒಂದು ವೃದ್ಧಾಶ್ರಮದ ಬಗ್ಗೆ ನಾವು ಹಲವೊಂದು ಮಾಹಿತಿಗಳನ್ನು ಇಲ್ಲಿ ಕೇಳಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಮುಂದುವರಿಸ್ಕೊಂಡು ಹೋಗೋಣ. ನಾವು ನಮ್ಮ ಈ ಪ್ರತಿ ವರ್ಷದ JC ಸಪ್ತಾಹದಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೇವೆ ಆಯ್ತಾ. ಅದರಲ್ಲಿ ಇವತ್ತು ನಾವು ಒಂದು ಪ್ರತಿ ವರ್ಷ ನಾವು ವಿಶೇಷ ಶಾಲೆಗೆ ಭೇಟಿ ನೀಡಿ ಅಲ್ಲಿಯ ವಿಶೇಷ ಮಕ್ಕಳ ಜೊತೆ, ಅಂದರೆ ಬೆತ್ತನಿ ಅಂತ ಹೇಳುವಂತಹ ಒಂದು ಸಂಸ್ಥೆಯ ವಿಶೇಷ ಮಕ್ಕಳ ಜೊತೆ ಕಾಲ ಕಳೆಯುವಂಥದ್ದು, ಅಲ್ಲಿಗೆ ಒಂದು ದೇಣಿಗೆ ಕೊಡುವಂಥ ಒಂದು ಕಾರ್ಯಕ್ರಮ ಇರ್ತದೆ. ಬಟ್ ಇವತ್ತು ನಾವು ಏನು ಮಾಡಿದ್ವಿ ಅಂತ ಹೇಳಿದ್ರೆ, ಇಲ್ಲಿ ಮರಿಯಾಲಯಂ ಕಾನ್ವೆಂಟ್ ನೂಜಿಬಾಳ್ತಿಲದಲ್ಲಿರುವಂತಹ ಈ ಒಂದು ಕಾನ್ವೆಂಟಿಗೆ ಭೇಟಿ ನೀಡಿ ವೃದ್ಧಾಶ್ರಮದಲ್ಲಿರುವಂತಹ ಹಲವಾರು ಈ ಒಂದು ಹಿರಿಯ ಜೀವಗಳ ಜೊತೆ, ಹಿರಿಯ ಅಮ್ಮಂದಿರ ಜೊತೆ ನಾವು ಕುತ್ಕೊಂಡು ಅವರ ಜೊತೆ ಒಂದು ಸಂತಸದ ಸಮಯವನ್ನು ಕಳೆಯುವಂತಹ ಒಂದು ಕಾರ್ಯಕ್ರಮವನ್ನು ನಡೆಸಿರುವಂಥದ್ದು. ಇವರಿಗೆ ಒಂದು ಹಣ್ಣು ಹಂಪಲನ್ನು ನೀಡಿ ಜೊತೆಗೆ ಇವತ್ತು ಅವರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡುವಂಥದ್ದು, ಅವರ ಒಂದು ಜೀವನ ಶೈಲಿಯ ಬಗ್ಗೆ ಆಗಿರ್ಬೋದು, ಕೆಲವೊಂದು ವಿಚಾರಗಳನ್ನು ನಾವು ತಿಳ್ಕೊಳ್ಳಿಕ್ಕೆ, ನಮ್ಮ ಜೀವನದಲ್ಲಿ ನಾವು ಈ ರೀತಿಯ ಒಂದೊಂದು ಕಾರ್ಯಕ್ರಮ ಮಾಡಿದಾಗ ಅದಕ್ಕೊಂದು ಸಾರ್ಥಕತೆ ಇರ್ತದೆ ಆಯ್ತಾ. ಇವತ್ತು ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ Kadaba JCI Kadaba Kadamba ಘಟಕದ ಘಟಕಾಧ್ಯಕ್ಷರು ಜಫೀರ್ ಅವರಿದ್ದಾರೆ. ಜೊತೆಗೆ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದಂತಹ PP Varghese ಅವರು ನಮ್ಮ ಜೊತೆಗೆ ಸೇರ್ಕೊಂಡಿದ್ದಾರೆ. JCI Kadaba Kadamba charitable ಟ್ರಸ್ಟ್ನ ಅಧ್ಯಕ್ಷರಾದಂತಹ ನಾಗರಾಜ್ NK ಅವರಿದ್ದಾರೆ. ವಲಯಾಧಿಕಾರಿ,
ರಾಷ್ಟ್ರೀಯ
ರಾಷ್ಟ್ರೀಯ
ಸಂಯೋಜಕ
ಸಂಯೋಜಕರಾದಂತಹ ಕಾಶಿನಾಥ್ ಅವರು ನಮ್ಮ ಜೊತೆಗಿದ್ದಾರೆ.
ಕಾಶಿನಾಥ್
ಘಟಕದ ಕಾರ್ಯದರ್ಶಿ
ಜೇಮ್ಸ್
ಜೇಮ್ಸ್ ಇದ್ದಾರೆ. ಜೊತೆಗೆ ರಾಜೇಶ್ ಶೇಖಿ ಅವರಿದ್ದಾರೆ, ಕಾರ್ಯಕ್ರಮ ನಿರ್ದೇಶಕರು. ಪೂರ್ವಾಧ್ಯಕ್ಷರಾದಂತಹ ದಿನೇಶ್ ಆಚಾರ್ಯ ಅವರು ಇದ್ದಾರೆ.
ವಿಶ್ರುತ ರಾಜೇಶ್ ಇದ್ದಾರೆ.
ನಮ್ಮ ಮುಂದಿನ ಅಧ್ಯಕ್ಷರಾಗಿ ನಿಯೋಜನೆಗೊಂಡಿರುವಂತಹವರು ಇದ್ದಾರೆ ಮೇಡಮ್. ನಮ್ಮ ಅದು ಒಂದು ಹೆಮ್ಮೆ ವಿಚಾರ, ಯಾಕಂದ್ರೆ ನಮ್ಮ ಘಟಕದ ಮೊದಲ ಮಹಿಳಾ ಅಧ್ಯಕ್ಷೆಯಾಗಿ ಬರ್ಲಿಕ್ಕಿರುವಂತವರು ಅವರು ಕೂಡ ನಮ್ಮ ಜೊತೆಗಿದ್ದಾರೆ.
ವಿಶ್ರುತ ಅಂದಾಜು ಮಾಡಿದೆ.
ಎಲ್ಲರ ಜೊತೆ ಒಂದು ಇವತ್ತಿನ ಒಂದು ಕಾರ್ಯಕ್ರಮ ಹೇಗಿರುತ್ತೆ ಅಂದ್ರೆ, ಈ ಒಂದು ಕಾನ್ವೆಂಟ್ನ ಮುಖ್ಯಸ್ಥರಾಗಿರುವಂತಹ ನಮ್ಮ ಸಿಸ್ಟರ್ ಕೂಡ ನಮ್ಮ ಜೊತೆಗಿದ್ದಾರೆ.
ಇನ್ನೂ ಏನು ಮಾಡುವಾಗಿಲ್ಲ
ಎಲ್ಲರನ್ನು ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಕಾರ್ಯ ಹೇಗೆಲ್ಲ ಇದೆ ಇವರ ಒಂದು ಜೀವನ ಶೈಲಿಯ ಬಗ್ಗೆ ಒಂದು ನಾವು ಇಲ್ಲಿ ನೆರೆದಿರೋರ ಜೊತೆ ಈ ಒಂದು ಕಾನ್ವೆಂಟ್ನ ಮುಖ್ಯಸ್ಥರು ಕೂಡ ಕೇಳಿ ತಿಳ್ಕೊಳ್ಳೋಣ.
ಅವ್ರ ಹತ್ರ ಮಾತಾಡಿ.
നമ്മുടെ ഈ മരിയാലയം സോഷ്യൽ സെൻറ്റർ, ഇത് ദീനസേവന സഭ സിസ്റ്റേഴ്സ് നടത്തുന്ന ഒരു സെൻറ്ററാണിത്. ഞങ്ങളുടെ ഫൗണ്ടറസ് എന്ന് പറയുന്നത് ഒരു ജർമ്മൻ സിസ്റ്ററാണ്.
അവർ കേരളത്തിൽ വന്നിട്ട് കണ്ണൂർ എന്ന് പറയുന്ന കണ്ണൂർ സ്ഥലത്താണ്, അവിടെ പട്ടു എന്ന് പറയുന്ന സ്ഥലത്താണ് ഞങ്ങളുടെ സഭ സ്ഥാപിച്ചിരിക്കുന്നത്. അപ്പം ഞങ്ങളുടെ ഒരു ബ്രാഞ്ച് ഹൗസാണിത്. ഇപ്പം കടബയിൽ ഇത് തുടങ്ങിയിട്ട് 50 വർഷമാകുന്നു ഞങ്ങളുടെ ഈ സെൻറ്റർ തുടങ്ങിയിട്ട് 50 വർഷം. പക്ഷേ ഈ അമ്മമാരെ ഞങ്ങളിപ്പം നോക്കാൻ തുടങ്ങിയിട്ട് ഇപ്പം 14 വർഷമായി. അമ്മമാരിപ്പം ഞങ്ങളുടെ കൂടെയുണ്ട്. അപ്പം ഇത്രയും കാലവും ഇങ്ങനെ ഓരോരുത്തരുടെ സഹായ സഹകരണങ്ങളും ഓരോരുത്തരുടെ സപ്പോർട്ടും പ്രത്യേകിച്ച് ഇങ്ങനെയുള്ള നിങ്ങളെപ്പോലുള്ള നല്ല മനസ്സും മനുഷ്യരുമൊക്കെ ഉള്ളത് കാരണം നമ്മൾക്ക് പല വിധത്തിലും ഞങ്ങൾക്ക് സഹായങ്ങളുണ്ട്. അങ്ങനെയൊക്കെ ഞങ്ങളുടെ ഈ സമസ്തയെ ഞങ്ങൾ മുന്നോട്ട് കൊണ്ടുപോകുന്നു. പിന്നെ ഞങ്ങളുടെ അമ്മമാർ ഇവിടെ ഈ ലോക്കലിലുള്ളവർ മാത്രമല്ല, നമ്മുടെ കൂട്ടത്തിലുള്ളവർ എന്ന് വെച്ചാൽ പല സ്ഥലങ്ങളിൽ നിന്ന് നമ്മൾക്ക് പോലീസുകാരായിട്ട് കൊണ്ടുതരുന്നവരായിരിക്കും, ചിലപ്പം സോഷ്യൽ വർക്കേഴ്സ് ആയിരിക്കും, ഇല്ലെങ്കിൽ ചിലപ്പോൾ ഹോസ്പിറ്റലിൽ അഡ്മിറ്റ് ചെയ്തിട്ട് കൊണ്ടുപോകാതെ കണ്ട് ഇരിക്കുന്നവരൊക്കെ ഉണ്ട്. അപ്പം അങ്ങനെയൊക്കെയുള്ള അമ്മമാരൊക്കെയാണ് നമ്മുടെ ഇപ്പം ഞങ്ങളുടെ കൂട്ടത്തിലുള്ളത്. ഇപ്പം 28 പേരുണ്ട് ഇപ്പം ഞങ്ങൾക്ക്. രണ്ടുപേര്, ഒരാൾ വീട്ടിലാണ്, ഒരാൾക്ക് ഇപ്പം ട്യൂമറായിട്ട് ട്രീറ്റ്മെൻറ്റിലുണ്ട് മംഗലാപുരത്ത്. അപ്പം ഇത്രയുമാണ് ഞങ്ങളുടെ ചെറിയൊരു ഹിസ്റ്ററിയാണ് ഞങ്ങളുടെ ഇപ്പം ഈ പറഞ്ഞത്. അപ്പം നിങ്ങളെയൊക്കെ പോലുള്ള നല്ല മനുഷ്യരും മനസ്സും ഉള്ള നല്ല സഹായഹസ്തങ്ങളൊക്കെ ഉള്ളത് കൊണ്ട് തന്നെ ഞങ്ങൾക്ക് വലിയ ബുദ്ധിമുട്ടുകളില്ലാതെ പ്രയാസങ്ങളില്ലാതെ ഇങ്ങനെയുള്ള സഹായങ്ങളൊക്കെ കൊണ്ടും ഞങ്ങളുടെ ഈ സമസ്തയെ മുന്നോട്ട് കൊണ്ടുപോകാനായിട്ടൊക്കെ സാധിക്കുന്നുണ്ട്. നിങ്ങളുടെ എല്ലാ നല്ല മനസ്സിനും പ്രത്യേകിച്ച് ഇപ്പം ഇത്രയും വർഷം നിങ്ങളിങ്ങനെ ചെയ്യുന്ന ഓരോ ഇവിടെ നിന്ന് മാത്രമല്ല, നിങ്ങളിങ്ങനെ അനേകം മക്കൾക്ക് വിദ്യാർത്ഥികൾക്കായിട്ടാണേലും ഇങ്ങനെയുള്ള ഓൾഡ് ഏജ് ഹോമുകളായിട്ടാണേലും അല്ലെങ്കിൽ പല മക്കൾക്ക് യുവതി യുവാക്കൾക്ക് ജോലി കൊടുക്കുന്ന രീതിയിലൊക്കെയാണെങ്കിലും നിങ്ങൾ ചെയ്യുന്ന എല്ലാ നന്മകൾക്കും നല്ല സഹായങ്ങൾക്കും ദൈവം നിങ്ങളെ ധാരാളമായി അനുഗ്രഹിക്കട്ടെ എന്ന് പ്രാർത്ഥിക്കുന്നു. നിങ്ങളുടെ എല്ലാ നല്ല മനസ്സിനും മനസ്കതയ്ക്കും നന്ദി പറഞ്ഞുകൊണ്ട്.
ನಾವು ಇವತ್ತು JCI Kadaba ಕದಂಬದ ಒಂದು JC ಸಪ್ತಾಹದ ಉದ್ಘಾಟನೆಗಾಗಿ ಈ ಸಂಸ್ಥೆಗೆ ಬಂದಿದ್ದೇವೆ. ಮರಿಯಾಲಯಂ ಸೋಷಿಯಲ್ ಸೆಂಟರ್ ಟ್ರಸ್ಟ್ ಅಂತ ಹೇಳುವ ಒಂದು ಸಂಸ್ಥೆ ನಡೆಸ್ತಾ ಇರುವಂತಹ ಮರಿಯಾಲಯಂ ಕಾನ್ವೆಂಟ್ನಲ್ಲಿ ಒಂದು ವೃದ್ಧಾಶ್ರಮ ನಡೀತಾ ಇದೆ. JC ಸಂಸ್ಥೆ ಅಂತ ಹೇಳಿದ್ರೆ ಅದು ಸೇವಾ ಸಂಸ್ಥೆ ಅಲ್ಲ, ಅದೊಂದು ವ್ಯಕ್ತಿತ್ವ ವಿಕಸನ ಸಂಸ್ಥೆ. ಯುವಜನರಲ್ಲಿ ನಾಯಕತ್ವವನ್ನು ಮೂಡಿಸುವಂತಹ ಒಂದು ತರಬೇತಿಗಳನ್ನು ಕೊಡುವಂತಹ ಸಂಸ್ಥೆ. ಆದ್ರೆ ನಾವು ನಾಯಕತ್ವ ಅಥವಾ ವ್ಯಕ್ತಿತ್ವ ವಿಕಸನ ಅಂತ ಹೇಳಿ ಆಗಬೇಕಿದ್ರೆ ನಾವು ಸಮಾಜದೊಟ್ಟಿಗೆ ಸ್ವಲ್ಪ ಸೇರ್ಬೇಕಾಗ್ತದೆ. ಆ ಸಂದರ್ಭದಲ್ಲಿ ನಾವು ಸಣ್ಣ ಸಣ್ಣ ಸೇವಾ ಚಟುವಟಿಕೆಗಳನ್ನು ಮಾಡ್ತೇವೆ. ಪ್ರತಿ ವರ್ಷ ನಾವು ನಮ್ಮ ಕಡಬದ ಹತ್ರ ಮರ್ದಾಳದಲ್ಲಿ ಒಂದು ಬೆತನಿ ಜೀವನ್ ಜ್ಯೋತಿ ವಿಶೇಷ ಶಾಲೆ, ಸ್ಪೆಷಲ್ ಸ್ಕೂಲ್ ಇದೆ, ಭಿನ್ನ ಸಾಮರ್ಥ್ಯದ ಮಕ್ಕಳ ಶಾಲೆ ಅದು. ಅಲ್ಲಿಗೆ ನಾವು ನಮ್ಮ JC ಸಪ್ತಾಹದ ಒಂದು ದಿವಸ ಅಲ್ಲಿಗೆ ಹೋಗಿ ಕಿಂಚಿತ್ ದೇಣಿಗೆಯನ್ನು ಕೊಟ್ಟು ಆ ಮಕ್ಕಳ ಜೊತೆ ಒಂದಷ್ಟು ಹೊತ್ತು ಅಲ್ಲಿ ಆ ಮಕ್ಕಳ ಜೊತೆ ಬೆರೆಯುವಂತಹ ಕೆಲಸವನ್ನು ಮಾಡ್ತಿದ್ದೆವು. ಈ ವರ್ಷದ ನಮ್ಮ ಈ ಕಾರ್ಯಕ್ರಮದಲ್ಲಿ ಇವತ್ತು ನಮ್ದು JC ಸಪ್ತಾಹದ ಉದ್ಘಾಟನೆ. ಅದರಲ್ಲಿ ಈ ಮರಿಯಾಲಯಂ ಕಾನ್ವೆಂಟ್ನಲ್ಲಿ ನಡೀತಾ ಇರುವಂತಹ ಒಂದು ವೃದ್ಧಾಶ್ರಮದಲ್ಲಿ ನಾವು ಅಲ್ಲಿನ ಮಾತೆಯರು ಯಾರು ನಿರಾಶ್ರಿತರಾಗಿ ಬಂದು ಅಲ್ಲಿ ಸೇರಿದ್ದಾರೆ, ಈ ವೃದ್ಧಾಶ್ರಮದಲ್ಲಿ ವಾಸ್ತವ್ಯ ಇದ್ದಾರೆ, ಅವರ ಜೊತೆಗೆ ಬೆರೆಯುವಂತಹ ಕೆಲಸವನ್ನು ಮಾಡಿದ್ದೇವೆ.
ಸಣ್ಣ ಒಂದು ಕಿಂಚಿತ್ ದೇಣಿಗೆಯನ್ನು ಕೂಡ ನಾವೆಲ್ಲರೂ ಸ್ನೇಹಿತರು ಸೇರಿಕೊಂಡು ಆ ಒಂದು ಮಾತೆಂದ್ರಿಗೆ ಕೊಟ್ಟಿದ್ದೇವೆ ಮತ್ತು ಹಣ್ಣು ಹಂಪಲುಗಳನ್ನು ಕೂಡ ವಿತರಿಸಿದ್ದೇವೆ. ಮುಖ್ಯವಾಗಿ ಇಂತಹ ಸಮಾಜದಲ್ಲಿ ಉಪೇಕ್ಷಿತರಾದವರನ್ನು ನೋಡಿಕೊಳ್ಳುವುದು ಅಂತ ಹೇಳಿದ್ರೆ ಅದು ಬಹಳ ದೊಡ್ಡ ಸವಾಲಿನ ಕೆಲಸ. ಇಂತಹ ಸಂಸ್ಥೆಗಳು ಮಾಡ್ತಾ ಇರುವಂತಹ ಈ ಧರ್ಮ ಭಗಿನಿಯರು ಏನು ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ, ಇದು ಬಹಳ ದೊಡ್ಡ ಒಂದು ಪುಣ್ಯದ ಕೆಲಸ ಅಂತ ನಾವು ಭಾವಿಸ್ತೇವೆ. ಇವರ ಕೆಲಸದಲ್ಲಿ ನಮ್ದು ಕೂಡ ಸಣ್ಣ ಸಪೋರ್ಟ್ ಇರಲಿ ಅಂತ ಹೇಳುವ ನಿಟ್ಟಿನಲ್ಲಿ ನಾವು ಇವತ್ತು ಈ ಒಂದು ಕೆಲಸವನ್ನು ಬಂದು ಮಾಡ್ತಾ ಇದ್ದೇವೆ. ಸುಮಾರು 50 ವರ್ಷಗಳ ಹಿಂದೆ ಈ ಕುಗ್ರಾಮ ಆಗಿರುವಂತಹ ಒಂದು noojibalthila'ದಲ್ಲಿ ಈ ಸಂಸ್ಥೆ ಆರಂಭ ಆಗಿದೆ. ಧರ್ಮ ಭಗಿನಿಯರು ನಡೆಸ್ತಾ ಇರುವ ಈ ಸಂಸ್ಥೆಯಲ್ಲಿ ಆರಂಭದಲ್ಲಿ ಒಂದು ಸಣ್ಣ, ಆ ಸಂದರ್ಭದಲ್ಲಿ ಔಷಧೋಪಚಾರಗಳು, ಚಿಕಿತ್ಸಾಲಯಗಳು ಈ ಭಾಗದಲ್ಲಿ ಇಲ್ಲದೆ ಇರುವಾಗ ಒಂದು ಸಣ್ಣ ಚಿಕಿತ್ಸಾಲಯ ಡಿಸ್ಪೆನ್ಸರಿಯನ್ನು ಅವರು ನಡೆಸ್ತಾ ಇದ್ರು. ಅದರಲ್ಲಿಯೂ ವಿಶೇಷವಾಗಿ ಇಲ್ಲಿ ಕಾಡು ಮೇಡು ಇರುವುದರಿಂದ ಹಾವು ಕಚ್ಚಿ ಹಾವು ಕಡಿತಕ್ಕೊಳಗಾದವರು ಸಾಕಷ್ಟು ಮಂದಿ ಇಲ್ಲಿ ಚಿಕಿತ್ಸೆಗೆ ಬರ್ತಾ ಇದ್ರು. ಇಲ್ಲಿ ವಿಶೇಷವಾದ ಒಂದು ಕಲ್ಲಿನಲ್ಲಿ ಕಲ್ಲನ್ನು ಎಲ್ಲಿ ಹಾವು ಕಚ್ಚಿದ ಅಲ್ಲಿಗೆ ಇಟ್ಟು ಅದರಲ್ಲಿ ಆ ಕಲ್ಲು ಆ ವಿಷಯವನ್ನು ಎಳೆದು ಅವರಿಗೆ ಚಿಕಿತ್ಸೆ ಕೊಡುವಂತಹ ಒಂದು ಪದ್ಧತಿ ಇಲ್ಲಿ ಸುಮಾರು ವರ್ಷಗಳಿಂದ ನಡೀತಾ ಇತ್ತು. ಇತ್ತೀಚಿನ ವರ್ಷಗಳಲ್ಲಿ ಕೋವಿಡ್ನ ನಂತರ ಅವರು ಅದನ್ನು ನಿಲ್ಲಿಸಿದಾರಂತ ನಮಗೆ ಮಾಹಿತಿ ಬಂತು. ಚಿಕಿತ್ಸಾಲಯ ಕೂಡ ಈಗ ಇಲ್ಲ. ಆದ್ರೆ ಸುಮಾರು 14 ವರ್ಷಗಳಿಂದ ಅವರು ಇಲ್ಲಿ ವೃದ್ಧರನ್ನು ಮತ್ತು ನಿರಾಶ್ರಿತರನ್ನು ಇಲ್ಲಿ ಪಾಲನೆ ಮಾಡುವಂತ ಒಂದು ಕೆಲಸವನ್ನು ಮಾಡ್ತಾರೆ. ಸುಮಾರು 28 ಮಂದಿ ಈಗ ಇಲ್ಲಿ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರ ಜೊತೆ ಒಂದಷ್ಟು ಕಾಲವನ್ನು ನಾವು ಕಳೆದಿದ್ದೇವೆ. ಇವತ್ತಿನ ಒಂದು ಕಾರ್ಯಕ್ರಮ ಒಳ್ಳೆಯ ಒಂದು ಕಾರ್ಯಕ್ರಮವಾಗಿದೆ, ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿದ್ದೇವೆ ಅಂತ ಹೇಳುವ ಸಾರ್ಥಕ ಭಾವ ನಮ್ಮಲ್ಲಿದೆ.
ಪ್ರಕೃತಿ ಸುಂದರವಾದ ಒಂದು ಪರಿಸರ, ಬೆಥನಿ ಮರಿಯಾಲಂ ಅನಾಥಾಶ್ರಮ. ನಾನಿಲ್ಲಿಗೆ ಪ್ರತಿ ಸುಮಾರು 8 ವರ್ಷದಿಂದ ನನ್ನ ಹುಟ್ಟುಹಬ್ಬವನ್ನು ಮತ್ತು ನನ್ನ ಮಗಳ ಹುಟ್ಟುಹಬ್ಬವನ್ನು ಈ ಒಂದು ಅನಾಥಾಶ್ರಮದಲ್ಲಿ ಆಚರಿಸ್ತಿದ್ದೇನೆ. ನಾವು ಪ್ರತಿ ನಮ್ಮ ನಮ್ಮ ಮನೆಯಲ್ಲಿ ವಿಜೃಂಭಣೆಯಿಂದ ಹುಟ್ಟುಹಬ್ಬವನ್ನು ಆಚರಿಸ್ತೇವೆ. ಆದರೆ ಇಂಥ ಸ್ಥಳಕ್ಕೆ ಬಂದಾಗ ನಮಗೆ ಸಿಗುವ ಒಂದು ಮಾನಸಿಕ ಖುಷಿ ಅಂತ ಹೇಳುವಂಥದ್ದು ಸಾರ್ಥಕ ಆಗ್ತದೆ ನಮ್ಮ ಜೀವನ ಅಂತ ನನ್ನ ಭಾವನೆ. ಸುಮಾರು 8 ವರ್ಷದಿಂದ ನಾವು ಈ ಮರಿಯಾಲಂಗೆ ಬರ್ತಿದ್ದೇವೆ. ಇಲ್ಲಿ ಸುಮಾರು 28ರಿಂದ 30 ವೃದ್ಧ ಮಾತೆಯರಿದ್ದು ಅವ್ರ ಜೊತೆ ಸೇರಿಕೊಂಡು ನಾವು ಹುಟ್ಟುಹಬ್ಬವನ್ನು ಆಚರಿಸುವಂಥದ್ದು ನಮಗೆ ಯಾವತ್ತೂ ಖುಷಿ ನೀಡುವ ವಿಷಯ. ಇಲ್ಲಿ ಜಾತಿ ಧರ್ಮ ಭೇದಗಳಿಲ್ಲದೆ ಎಲ್ಲರನ್ನೂ ಕೂಡ ಇಲ್ಲಿ ತುಂಬ ಪ್ರೀತಿಯಿಂದ ಸಲಹುತ್ತಿದ್ದಾರೆ. ಅವರ ವಸ್ತ್ರಗಳಿರ್ಬೋದು, ಅವರ ಆರೋಗ್ಯ ಇರ್ಬೋದು, ಅಥವಾ ಅವರ ಏನೋ ಇಷ್ಟ ಕಷ್ಟಗಳನ್ನು ಇಲ್ಲಿ ತುಂಬ ಚೆನ್ನಾಗಿ ಸಿಸ್ಟರ್ಗಳು ನೋಡ್ತಾ ಇದ್ದಾರೆ. ಹಾಗೆ ನನ್ನ ಒಂದು ವಿನಂತಿ ಇಷ್ಟೇ, ಎಲ್ಲರ ಉದ್ಯಮಿಗಳು ಯಾರೇ ಇದ್ದರೂ ಇಂತಹ ಅನಾಥಾಶ್ರಮಗಳಿಗೆ ಭೇಟಿ ನೀಡಿ ತಮ್ಮ ಕೈಲಾದ ಸಹಾಯಗಳನ್ನು ಅಥವಾ ವಸ್ತು ರೂಪದ ಸಹಾಯಗಳನ್ನು ನೀಡಿದಾಗ ನಮ್ಮ ಖುಷಿ ಜೊತೆಗೆ ಅವರ ಮುಖದಲ್ಲಿ ನಾವು ನಗುವನ್ನು ಕಾಣುವಂತಾಗಬೇಕು ಅಂತ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ತಿದ್ದೇವೆ. ಎಲ್ಲರೂ ಈ ಸ್ಥಳಕ್ಕೊಮ್ಮೆ ಭೇಟಿ ನೀಡಿ ಸಮಯ ಸಿಕ್ಕಾಗ. Thanks.
ಈ ಒಂದು ವಿಡಿಯೋದ ಕೊನೆಯಲ್ಲಿ ನಾನು ಹೇಳ್ತಾ ಇರುವಂಥದ್ದು, ಇಲ್ಲಿ ಬಂದಾಗ ನಾನು ನೋಡಿರುವಂಥದ್ದು, ಇಲ್ಲಿ ಜಾತಿ ಇಲ್ಲ, ಧರ್ಮ ಇಲ್ಲ, ಭೇದವಿಲ್ಲ. ಎಲ್ಲ ಜಾತಿಯವರನ್ನು ಕರೆತಂದು, ನಿರ್ಗತಿಕರು ಯಾರಿದ್ದಾರೆ, ವೃದ್ಧರು ಯಾರಿದ್ದಾರೆ, ಅನಾಥರು ಯಾರಿದ್ದಾರೆ ಅಂಥವರನ್ನು ಕರೆತಂದು ಇಲ್ಲಿ ಒಂದು ಸೇವೆ ಮಾಡುವಂಥದ್ದು. ಈ ಒಂದು ಕ್ರೈಸ್ತ ಧರ್ಮ ಭಗಿನಿಯರ ಆ ಒಂದು ಸೇವೆಗೆ ನಾವು ಕೂಡ ಬೆನ್ನೆಲುಬಾಗಿ ನಿಲ್ಲುವಂಥದ್ದು ನಮ್ಮ ಕರ್ತವ್ಯ ಕೂಡ. ನಾವು ಬೇರೆ ಬೇರೆ ಜಾಗಗಳಲ್ಲಿ ಹೋಗಿ ಪಾರ್ಟಿ ಮಾಡ್ತೀವಿ, ಅಲ್ಲಾಂದ್ರೆ ಹುಟ್ಟುಹಬ್ಬಗಳನ್ನು ಆಚರಿಸ್ತೀವಿ. ಅಂಥದ್ರಲ್ಲಿ ಇಂತಹ ಒಂದು ವೃದ್ಧಾಶ್ರಮಕ್ಕೆ ಬಂದು ನಾವು ಏನಾದರೂ ನಮ್ಮ ಕೈಲಾದಂತಹ ಒಂದು ಸಣ್ಣ ಮಟ್ಟಿನ ಒಂದು ದೇಣಿಗೆಯನ್ನು ನೀಡಿ ಅವರ ಜೊತೆಗೆ ಕಾಲ ಕಳೆದು ನಮ್ಮ ಒಂದು ಹುಟ್ಟುಹಬ್ಬವನ್ನು ಆಚರಿಸಿದಲ್ಲಿ ನಮ್ಮ ಜೀವನ ಕೂಡ ಸಾರ್ಥಕ ಆಗುತ್ತೆ ಅಂತ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನೀವೇನಾದ್ರೂ ಈ ಒಂದು ಪ್ಲೇಸ್ ಬರುವಂಥದ್ದು ಕುಕ್ಕೆ ಸುಬ್ರಹ್ಮಣ್ಯದಿಂದ ಧರ್ಮಸ್ಥಳ ರೂಟಲ್ಲಿರುವಂತಹ noojibalthila ಅಂತ ಹೇಳುವಂತಹ ಒಂದು ಪ್ಲೇಸ್ ಐತೆ ಇದು. ನೂಜಿಬಾಲ್ತಿಲದಲ್ಲಿ ನಿಮಗೆ ಸುಮಾರು ಕುಕ್ಕೆ ಸುಬ್ರಹ್ಮಣ್ಯದಿಂದ ಸುಮಾರು ಒಂದು 25 ಕಿಲೋಮೀಟರ್ ಅಷ್ಟು ಡಿಸ್ಟೆನ್ಸ್ ಅಲ್ಲಿ ಇರುವಂತಹ ಒಂದು ಏರಿಯಾ ಇದು. ಇಲ್ಲಿ ಬಂದಾಗ ನಿಮಗೆ ನೀವು ನೇರವಾಗಿ ಹೋಗ್ಬೇಕಂತ ಹೇಳಿದ್ರೆ ಬೆತ್ತನಿ ಆಶ್ರಮ ಅಂತ ಹೇಳುವಂತಹ ಒಂದು ಆಶ್ರಮ ಸಿಗುತ್ತೆ. ಬೆತ್ತನಿ noojibalthila ಬೆತ್ತನಿ ಅಂತ ಹೇಳುವಂತಹ ಒಂದು PU college ಇದೆ. ಆ PU college ಮುಂಭಾಗದಲ್ಲಿರುವಂತಹದ್ದು ಇದು. ಮರಿಯಾಲಯಂ ಸೋಷಿಯಲ್ ಸೆಂಟರ್ ಟ್ರಸ್ಟ್ ಅಂತ ಹೇಳುವಂತ ಒಂದು ಬೋರ್ಡ್ ಕೂಡ ಇಲ್ಲೇ ಇದೆ. ನೀವೇನಾದ್ರೂ ಈ ರೂಟಲ್ಲಿ ಬರ್ಬೇಕಂದ್ರೆ ಒಂದ್ಸಲನಾದ್ರೂ ಇಲ್ಲಿ ಭೇಟಿ ನೀಡಿ ನಿಮ್ಮ ಕೈಲಾಗುವಂತಹ ಧನ ಸಹಾಯಕ್ಕಿಂತನೂ ಹೆಚ್ಚಾಗಿ ಈ ಒಂದು ಆಶ್ರಮಕ್ಕೆ ಭೇಟಿ ನೀಡಿ ವೃದ್ಧರ ಜೊತೆ ಒಂದಷ್ಟು ಸಮಯಗಳನ್ನ ಕಳೆದಾಗ ಆ ಒಂದು ಕ್ಷಣದಲ್ಲಿ ಆಗುವಂತಹ ಸಂತೋಷನೇ ಬೇರೆ ಇರುತ್ತೆ. ನೀವೇನಾದ್ರೂ ಈ ರೂಟಲ್ಲಿ ಬರುವಾಗ ಒಂದ್ಸಲನಾದ್ರೂ ಭೇಟಿ ನೀಡಿ ಅಂತ ಹೇಳ್ತಾ ಇವರ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ. ಬರ್ಬೇಕಂದ್ರೆ ಕಾಂಟ್ಯಾಕ್ಟ್ ಆಗ್ಬೋದು. ಏನಾದರೂ ದೇಣಿಗೆ ನೀಡುವಂತ ನಿಮ್ಗೆ ಏನಾದರೂ ಮನಸ್ಸಿದ್ರೆ ಕಾಂಟ್ಯಾಕ್ಟ್ ಮಾಡಿ ಅವರ ಕೈಯಿಂದನೇ ಅಕೌಂಟ್ ನಂಬರ್ ಏನಾದರೂ ತಗೊಂಡು ದೇಣಿಗೆ ನೀಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.